ಮುನ್ನೂರು ವರ್ಷಗಳ ಇತಿಹಾಸ ಇರೋ ಆ ದೇವಸ್ಥಾನದಲ್ಲಿ ಸುಮಾರು ಅರವತ್ತು ವರ್ಷಗಳ ಹಿಂದೆ ರಥೋತ್ಸವ ನಡೆಯುತ್ತಿತ್ತು. ಲಕ್ಷ್ಮೀ ವೆಂಕಟರಮಣ ದೇವರು ಬ್ರಹ್ಮರಥ ಏರಿ ಭಕ್ತರಿಗೆ ದರ್ಶನ ನೀಡುತ್ತಿದ್ರು. ಆದರೆ ಬ್ರಹ್ಮರಥ ಶಿಥಿಲವಾದ ಬಳಿಕ ರಥೋತ್ಸವವೇ ನಿಂತಿತ್ತು. ಇದೀಗ ಮತ್ತೆ ಗತ ವೈಭವ ಮರುಕಳಿಸಿದೆ. ಲಕ್ಷ್ಮೀ ವೆಂಕಟರಮಣ ದೇವರು ಮತ್ತೆ ರಥವೇರಿದ್ದಾರೆ. ಭಕ್ತರು ದೇವರನ್ನ ಕಣ್ತುಂಬಿಕೊಂಡು ಪುನೀತರಾಗಿದ್ದಾರೆ.
ಲಕ್ಷ್ಮೀ ವೆಂಕಟರಮಣ ರಥವೇರಿತು ರಥಬೀದಿಯಲ್ಲಿ ರಥೋತ್ಸವದ ಸೊಬಗು, ಸಿಡಿಮದ್ದಿನ ಅಬ್ಬರ, ವೆಂಕಟರಮಣ ಗೋವಿಂದ ಎನ್ನುವ ಭಕ್ತರ ಹರ್ಷೋದ್ಗಾರ. ಇದು ಬರೋಬ್ಬರಿ ಅರವತ್ತು ವರ್ಷಗಳ ಬಳಿಕ ನಡೆಯುತ್ತಿರುವ ರಥೋತ್ಸವ ಸಂಭ್ರಮ ಸಡಗರ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಶೆಕೋಡಿ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನಕ್ಕೆ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವಿದೆ. ಆರ್ಎಸ್ಪಿ ಸಮಾಜ ಬಾಂಧವರು ಆರಾಧಿಸಿ ಬಂದಿರುವ ಈ ದೇಗುಲದಲ್ಲಿ ಹಿಂದೆ ವೈಭವದ ರಥೋತ್ಸವ ನಡೆಯುತ್ತಿತ್ತು. ಆದ್ರೆ ರಥ ಶಿಥಿಲವಾದ ಬಳಿಕ ರಥೋತ್ಸವ ನಿಂತಿತ್ತು. ಇದೀಗ ಮತ್ತೆ ಇತಿಹಾಸ ಮರಳಿದೆ. ರಥಬೀದಿಯಲ್ಲಿ ಲಕ್ಷ್ಮೀ ವೆಂಕಟರಮಣ ರಥವೇರಿ ರಥೋತ್ಸವ ನಡೆದಿದೆ.
ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನವು ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಹೊಂದಿದ್ದು, ಹಿಂದೂ ಜನರ ಧಾರ್ಮಿಕ ಕೇಂದ್ರವಾಗಿ ಅತ್ಯಂತ ವೇಗದ ರೀತಿಯಲ್ಲಿ ಬೆಳೀತಾ ಇದೆ. ಈ ಮುನ್ನೂರು ವರ್ಷ ಇತಿಹಾಸ ಇರುವ ಈ ದೇವಸ್ಥಾನ ಕುಡಾಲ ದೇಶ ಆದ್ಯ ಗೌಡ ಬ್ರಾಹ್ಮಣ ಸಮಾಜದ ಆಡಳಿತಕ್ಕೆ ಒಳಪಟ್ಟ ದೇವಸ್ಥಾನ. ಆದರೆ ಇಲ್ಲಿ ಬರುವ ಭಕ್ತರು, ಎಲ್ಲ ಹಿಂದೂ ಭಕ್ತರು ಇಲ್ಲಿ ಬಂದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ತಾ ಇದ್ದಾರೆ. ಆದ್ದರಿಂದ ದಿನದಿಂದ ದಿನಕ್ಕೆ ದೇವಸ್ಥಾನದಲ್ಲಿ ಭಕ್ತರ ಜನಸಂಖ್ಯೆ ಹೆಚ್ಚಾಗಿ ಬರ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಧಾರ್ಮಿಕ ಕೇಂದ್ರವಾಗಿ ಬೆಳೆಯುವ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ.
ದೇವಸ್ಥಾನ ಜಾತ್ರೋತ್ಸವದ ಶುಭ ಸಂದರ್ಭದಲ್ಲಿ ನೂತನ ಬ್ರಹ್ಮರಥ ಸಮರ್ಪಣೆ ನಡೆಯಿತು. ನೂತನ ಬ್ರಹ್ಮರಥಕ್ಕೆ ಭಕ್ತರು ಪುಷ್ಪಾರ್ಚನೆಯನ್ನ ಮಾಡಿದ್ರು. ಬಳಿಕ ಲಕ್ಷ್ಮೀ ವೆಂಕಟರಮಣ ರಥಾರೂಢರಾಗಿ ರಥೋತ್ಸವ ನಡೆಯಿತು. ಸಿಡಿಮದ್ದು ಸಿಡಿಸಿ ಭಕ್ತರು ಸಂಭ್ರಮಿಸಿದ್ರು.
ಕಶೆಕೋಡಿ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ನಮ್ಮ ಸಮಾಜದ ಆಡಳಿತಕ್ಕೆ ಒಳಪಟ್ಟರು ಇಡೀ ಹಿಂದೂ ಸಮಾಜದವರು ಆರಾಧಿಸುವಂಥ ಒಂದು ಕ್ಷೇತ್ರ ಇದು. ಐವತ್ತು ವರ್ಷದ ನಂತರ ಇಡೀ ನಮ್ಮ ಎಲ್ಲರ ಸಹಕಾರದಿಂದ, ನಮ್ಮ ಸಮಾಜದವರು, ಇಡೀ ಹಿಂದೂ ಸಮಾಜದವರ ಸಹಕಾರದಿಂದ ಈ ರಥ ನಿರ್ಮಾಣ ಆಗಿ ಇವತ್ತು ಈ ಕ್ಷೇತ್ರಕ್ಕೆ ಅರ್ಪಣೆ ಆಗಿದೆ.
ಒಟ್ಟಿನಲ್ಲಿ ಹೊಸ ಬ್ರಹ್ಮರಥದ ರಥೋತ್ಸವ ಕಂಡ ಭಕ್ತರ ಸಂತೋಷ ಅಷ್ಟಿಷ್ಟಲ್ಲ. ರಥೋತ್ಸವ ಕಣ್ತುಂಬಿಕೊಂಡು ಸಾವಿರಾರು ಭಕ್ತರು ಪುನೀತರಾದ್ರು.
ಹಿರಿಯರು ಹೇಳ್ತಾ ಇದ್ರು ಇಲ್ಲಿ ರಥೋತ್ಸವ ಆಗ್ತಾ ಇತ್ತು ಅಂತ. ಇತ್ತೀಚೆಗೆ ಒಂದು ಐವತ್ತು ವರ್ಷಗಳಿಂದ ರಥೋ ರಥ ಆ, ಏನು ಶಿಥಿಲಗೊಂಡಿತ್ತು. ಹಾಗಾಗಿ ನಮ್ಮ ವೆಂಕಟರಮಣ ದೇವರು ಕೇವಲ ಜಾತ್ರಾ ಸಂದರ್ಭದಲ್ಲಿ ಬಲಿಗಳ ಮೂಲಕ ತಮ್ಮ ಸೇವೆಯನ್ನು ಮಾಡಿಕೊಳ್ಳಿಸ್ತಾ ಇದ್ರು. ದೇವರ ಇಚ್ಛೆ ಹಾಗೆಯೇ ನಮ್ಮ ಹಿರಿಯರ ಸಮಾಜ ಬಾಂಧವರ ಇಚ್ಛೆಯಂತೆ ಈ ವರ್ಷ ಅವರು ಕಂಡ ಕನಸು ನನಸಾಗಿದೆ. ಅತ್ಯಂತ ಸುಸಜ್ಜಿತ ರೀತಿಯಲ್ಲಿ ಹರೀಶಾಚಾರ್ಯ ಅವರ ಕೈ ಚಳಕದಲ್ಲಿ ಒಂದು ಸುಂದರವಾದಂತಹ ಬ್ರಹ್ಮರಥ ರೂಪುಗೊಂಡಿದೆ. ಹಾಗೆ.
ಮೊದಲ ರಥೋತ್ಸವಕ್ಕೆ ಸಾಕ್ಷಿಯಾದ್ರು.